ನಾನೊಂದು ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಸೋಷಿಯಲ್ ವರ್ಕರ್ ಕೆಲಸ ಮಾಡ್ತಾ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೂ ನಾನು ಮೈನಾರಿಟಿ ಪರ್ಸೆಂಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ನಮ್ಮ ಏನು ಕಾಂಗ್ರೆಸ್ ಪಕ್ಷದಿಂದ. ನಾನು ಸುಮಾರು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮಣ್ಣ ಕಾರ್ಪೊರೇಟರ್ ಆಗಿ ಐದು ವರ್ಷ ಆಡಳಿತ ನಡೆಸಿದರು, ಕೆಲಸ ಮಾಡಿದ್ರು. ಕೆಲಸ ಕಾರ್ಯ ಸುಮಾರು ದೊಡ್ಡ ವಾರ್ಡ್ ಇದ್ರೂ ಅವ್ರು ಕೆಲಸ ಮಾಡಿದರು. ಅದ್ರ ಜೊತೆಗೆ ನಾವು ಲಾಸ್ಟ್ ಟೈಮ್ ಕ್ಯಾಟಗರಿ ಚೇಂಜ್ ಆದಮೇಲೆ ನಮಗೆ ಪುಷ್ಪಲತಾ ಜಗನ್ನಾಥ್ ಅವ್ರಿಗೆ ಕೆಲಸ ಬ ಗೆಲ್ಲಿಸಿ ಅವ್ರಿಗೆ ಕೆಸ್ ಕಷ್ಟಪಟ್ಟು ದುಡಿದು ಅವ್ರು ಗೆಲ್ಲಿಸಿ ಅವ್ರಿಗೆ ಮಹಾಪೌರ ಸಹ ಮಾಡಿಸಿದ್ವಿ. ಎಲ್ಲ ನಮ್ಮ ದೇವ್ರ ಇಚ್ಛೆ, ದೇವ್ರ ಇಚ್ಛೆಯಿಂದ ಆಗಿದೆ. ನಾವು ಕಷ್ಟಪಟ್ಟು ದುಡಿದಿದ್ವಿ ಅದ್ರ ಬಗ್ಗೆ. ಮತ್ತು ನಾನು ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಒಂದು ಆಸ್ಪಿರೆಂಟ್ ಆಗಿದ್ದೀನಿ ಕಾಂಗ್ರೆಸ್ ಪಾರ್ಟಿಯಿಂದ. ಈ ವಾರ್ಡಲ್ಲಿ ನಾನು ಸಿಕ್ಕಾಪಟ್ಟೆ ಸಮಸ್ಯೆಗಳಿತ್ತು. ನಮ್ಮ ಅಣ್ಣ ನಿಭಾಯಿಸಿದ್ರು. ಅದ್ರ ಜೊತೆಗೆ ನಮ್ಮ Tanveer Sait ಸಾಹೇಬರು, ಜನಪ್ರಿಯ ನಾಯಕರಾದ ಸೋಲಿಲ್ದರ ಸರದಾರರಾದ ನಮ್ಮ Tanveer Sait ಸಾಹೇಬರಿಂದ ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಿದ್ದರು. ಅದ್ರ ಪ್ರಕಾರ ನಡೆದಿದೆ. ಈಗ ಇಲ್ಲಿ ಏನು ಕಷ್ಟ ಏನಿದೆ ಅಂದರೆ, ಇಲ್ಲಿ ಏನು ಕೆಲಸ ಮಾಡಬೇಕು ಏನೇನಿದೆ ಅಂದರೆ, ಪಾರ್ಕ್ ಪಾರ್ಕನ್ನು ಡೆವಲಪ್ಮೆಂಟ್ ಮಾಡಬೇಕು. ನಮ್ಮ ಮೂಡ ಗ್ರ್ಯಾಂಟಿಂದ ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲ ಕರ್ಬಾಕಿ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ರು. ಅದ್ರ ಜೊತೆಗೆ ಈಗ ಪಾರ್ಕ್ ಅಭಿವೃದ್ಧಿ ಮತ್ತು ರಸ್ತೆ ಒಳಚರಂಡಿಗಳು. ಈಗ ನೋಡಿ, ಲಾಸ್ಟ್ ಟೈಮ್ ಒಂದು ಐದು ಕೋಟಿ ಅನುದಾನದಲ್ಲಿ ನಮ್ಮ ಸಾಹೇಬರು ಒಂದು ಎಂಟು ದಿವಸ ಮುಂಚೆ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಯು ಯು ಜಿ ಡಿ ಸಮಸ್ಯೆ ಇತ್ತಲ್ಲ, ಅದ್ರ ಬಗ್ಗೆ ಎಲ್ಲ ನಿಭಾಯಿಸೋಕ್ಕೆ, ಏಕೆಂದರೆ ಕಾರ್ಯ ಇದು ಕೆಲಸ ಆಗಬೇಕು ಅಂತ ಎಲ್ಲ ಬಂತು. ವಾರ್ಡ್ ನಂಬರ್ ಹನ್ನೊಂದು, ಹತ್ತು ಅದೆಲ್ಲ ಲೈನ್ ದೊಡ್ಡ ಲೈನನ್ನು ಕೆಲಸ ಮಾಡಿ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಅವ್ರ ಸಹಕಾರ ಎಲ್ಲ ಇದೆ, ಆದರೆ ಕೆಲಸವನ್ನು ಸಿಕ್ಕಾಪಟ್ಟೆ ಇನ್ನೂ ಇದೆ. ಮತ್ತು ಎಲ್ಲ ಮೋರಿಗಳು ಎಲ್ಲ ಒಳ್ಳೆ ಚರಂಡಿಗಳು ಇದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಕಾರ್ಪೊರೇಷನಿಂದ. ಮತ್ತು ರಸ್ತೆ ಅಭಿವೃದ್ಧಿ ಆಗಬೇಕು ಇನ್ನೂ. ಮತ್ತು ಸಿಕ್ಕಾಪಟ್ಟೆ ಇಲ್ಲಿ ಅಫಿಷಿಯಲ್, ಇಲ್ಲಿ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಅಫಿಷಿಯಲ್ ಜಾಸ್ತಿ ಇದ್ದಾರೆ. ಅವರ ಸಮಸ್ಯೆಯನ್ನು ನಮಗೆ ವಾಟ್ಸಪ್ ಮುಖಾಂತರ ಹೇಳ್ತಾರೆ, ಮೇಲ್ ಕಳಿಸ್ತಾರೆ, ಇಲ್ಲಾಂದರೆ ಮೆಸೇಜ್ ಮಾಡ್ತಾರೆ ನಮಗೆ. ಆ ಥರ ಇಲ್ಲಿ ಬಂದು ವಾಕಿಂಗ್ ಬಂದು ಇಲ್ಲಿ ಆಫೀಸಲ್ಲಿ ಹೇಳೋದು ಒಂದು ಕಡೆ, ಮೆಸೇಜಲ್ಲಿ ಕಳಿಸ್ತಾರೆ. ನಾವು ಅದೇ ಥರ ಆ ಥರನೇ ಕೆಲಸ ಮಾಡ್ಕೊಂಡು ಹದಿನೈದು ವರ್ಷದಿಂದ ಬರ್ತಾಯಿದ್ವಿ ಸರ್. ಇಲ್ಲಿ ನೀವು ಸರ್ವೆ ರಿಪೋರ್ಟ್ ಬೇಕಾದ್ರೆ ತೊಗೋಬೋದು. ಇಲ್ಲಿ ನಮ್ಮ ವಾರ್ಡಲ್ಲಿ ಜನ ಜನ ಸಂಪರ್ಕ ಹೆಂಗಿದೆ ಅಂದರೆ ನಮ್ಮ ಫ್ಯಾಮ್ಲಿ ಥರ ಇದ್ದಾರೆ. ಇಡೀ ನಮ್ಮ ಡೋರ್ ನಂಬರ್ ಹೇಳಿ, ಆ ಡೋರ್ ನಂಬರ್ ಈ ಹೆಸರು, ಆ ಅವ್ರ ಹೆಸರು, ಅವ್ರದ್ದು ಇದೇ ಮೊಬೈಲ್ ನಂಬರ್ ಅಂತ ನಾನು ತೆಕ್ಕೊಡ್ತೀನಿ. ಆ ಥರ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನನ್ನ ನೆಟ್ವರ್ಕ್ ಹೆಂಗಿದೆ ಅಂದರೆ, ನಾನು ಕೋವಿಡ್ ಸಮಯದಲ್ಲಿ ನಾನು ನನಗೆ ಮನೆ ಮನೆ ಹೋಗಿ ಹೋಗಿ ಯಾರ್ಯಾರು ಏನೇನು ಸೌಲಭ್ಯ ಬೇಕು, ಆಕ್ಸಿಜನ್ ಇರಲಿ, ನನ್ನ ಕಡೆಯಿಂದ ಟ್ಯಾಬ್ಲೆಟ್ ವಗೇರ ಏನಾರು ಇರಲಿ, ಮತ್ತು ಬೆಡ್ ಬಗ್ಗೆ ಬೆಡ್ ಬಗ್ಗೆ ಏನಾರ ಇರಲಿ, ಅದೆಲ್ಲ ಏನೇನು ಸಮಸ್ಯೆ ನನ್ಗೆ ಬರುತ್ತೆ, ಫುಡ್ಡು ಇರಲಿ, ಅದೆಲ್ಲ ಮಾಡಿದ್ದೀನಿ. ಮಾಡಿರೋದು ನನ್ನ ಹತ್ರ ಎಲ್ಲ ಎಲ್ಲ ಫೋಟೋ ಕಾಪಿ ಎಲ್ಲ ಐತೆ ನನ್ನ ಹತ್ರ. ಅದ್ರ ಜೊತೆಗೆ ನಾನು ಎಲ್ಲ ಏನಾರ ಇಲ್ಲಿ ಮನ್ ಇಲ್ಲಿ ನಮ್ಮ ವಾರ್ಡಲ್ಲಿ ಏನೇನು ಎಷ್ಟು ಎಷ್ಟು ಕಷ್ಟ ಸುಖಕ್ಕೆ ನಾನು ಹೋಗಿ ನಿಂತ್ಕೊಳ್ಳೋದು, ಸಾವು ಆಗಲಿ ಒಳ್ಳೆ ಕೆಲಸ ಆಗಲಿ ಎಲ್ಲದಕ್ಕೂ ಸಹಕರಿಸಿದ್ದೀನಿ. ನೋಡಿ ಸರ್, ಇದು ಫಸ್ಟು ಅಲ್ಲ ಆಶೀರ್ವಾದ, ಅದಾದ್ಮೇಲೆ ನಮ್ಮ Tanveer Sait ಸಾಹೇಬ್ರು ಇದ್ರಲ್ಲ, ಅವರ ಆಶೀರ್ವಾದ ನನ್ನ ಜೊತೆ ಸಹ ಸದಾ ಇದೆ. ನಾನು ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆನೂ ಸಹ ನಮ್ಮ ಒಂದು ಪಾಲಿಟಿಕಲ್ ಲೀಡರ್ ಆಗಿದ್ದರು. ಅವರು ಸುಮಾರು ಒಂದು ಹನ್ನೆರಡು ಓಟಿಂದ ಸೋಲಿದ್ರು. ಯಾಕಂದ್ರೆ ಚೌಕಲ್ಲಿ, ಸುನ್ನಿ ಚೌಕಲ್ಲಿ ಒಂದು ಸೋಲ್ಕೊಂಡಿದ್ರು. ಆದರೆ ಸುಮಾರು ನಮ್ಮ ಸಿದ್ದರಾಮಯ್ಯ ಆಪ್ತ ಅವರು, ಸಿದ್ದರಾಮಯ್ಯ ಅವರು ತುಂಬ ಕ್ಲೋಸ್ ಆಗಿದ್ರು. ಅಷ್ಟೊಂದು ನನ್ನ ನಮ್ಮ ಬ್ಲಡ್ಡಲ್ಲಿ ಬ್ಲಡ್ಡಲ್ಲೇ ಬಂದಿದೆ Politics ಅಂತ. ನಾವು Politics ಅಂದರೆ ನಮ್ಗೆ ಒಂದು ಬಿಸ್ನೆಸ್ ಇದೆ, ಅದ್ರ ಜೊತೆಗೆ ನಾವು ಜನ ಜೊತೆ ಚೆನ್ನಾಗಿದ್ವಿ, ಎಲ್ಲ ಕಷ್ಟ ಸುಖಕ್ಕೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ವಲ್ಲ, ಒಳ್ಳೆ ಕೆಲಸ ಇರಲಿ ಏನಾದರೂ ಇರಲಿ ನಮಗೆ ಜೊತೆ ಅವ್ರ ಜೊತೆ ಇದ್ದೀವಿ. ಅದಕ್ಕೋಸ್ಕರ ನಮಗೆ ಈ ನನಗೆ Politics ಅಂದರೆ ತುಂಬ ಇಷ್ಟ. Politics ಅಂದರೆ ಬೇರೆ ಥರ ತೊಗೊಂಡು ಹೋಗ್ಬಾರ್ದು. Politics ಅಂದರೆ ಜನ ಜೊತೆ ಒಳ್ಳೆ ಸಂಪರ್ಕ ಮಾಡಿಕೊಂಡು ಅವ್ರಿಗೆ ಏನೇನು ಕಾರ್ಯ ಇದೆ, ಏನೇನು ಕೆಲಸ ಇದೆ ಎಲ್ಲ ನಾವು ಅವ್ರ ಜೊತೆ ಸಹಕರಿಸ್ಬೇಕು ಅಂತ ನನ್ನ ಮನಸ್ಸಲ್ಲಿ ಇದೆ. ಯಾಕಂದರೆ ನಮ್ಮ ತಂದೆ ಮಾಡಿರೋದು ಕೆಲಸ ನೋಡಿ, ನಮ್ಮ ತಂದೆ ತೀರೋಗಿ ಸುಮಾರು ಮೂರು ತಿಂಗಳಾಗಿದೆ. ಇವತ್ತು ನೆನೆಸ್ಕೋತಾರೆ ಜನ. ಇವತ್ತು ಮನೆ ಮನೆಯಲ್ಲಿ ಮ ಒಂದು ಮದ್ರಸಾಗಳಲ್ಲಿ ಎಲ್ಲ ಅವರು ಉಪವಾಸ ಇದ್ದು ಅವ್ರಿಗೆ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಮತ್ತು ಒಳ್ಳೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ದಾರಲ್ಲ, ಅದೇ ನನಗೆ ಮನಸ್ಸಿಗೆ ತೃಪ್ತಿ ತಂದಿದೆ. ಅದಕ್ಕೋಸ್ಕರ ನಾನು ಒಳ್ಳೆ ಕೆಲಸ ಮಾಡಬೇಕಂತ ನನ್ನ ಮನಸ್ಸಲ್ಲಿ ಇದೆ. ಜನ ಜೊತೆ ಜನ ಜೊತೆ ಚೆನ್ನಾಗಿರಬೇಕು, ಒಳ್ಳೆ ಕೆಲಸ ಮಾಡಬೇಕು. ನೋಡಿ ಸರ್, ಬೆಳಗ್ಗಿಂದ ಸಂಜೆ ಬೇಕಾದ್ರೆ ಮಲಿಕ್ ಹೋಗ್ಬಿಟ್ರೆ ಡೇ ಆಗ್ಬಿಡುತ್ತೆ. ಏನೋ ಒಂದು ಎಲ್ಲ ಟೂರ್ಗೆ ಹೋದ್ರೆ ಎಲ್ಲ ಫುಲ್ ಡೇ ಕ್ಲೋಸ್ ಇದಾಗ್ಬಿಡುತ್ತೆ. ಆದರೆ ಕೆಲಸ ಕಾರ್ಯ ಮಾಡೋಕ್ಕೋಸ್ಕರ ಜನದ ಜೊತೆ ಒಳ್ಳೆ ಸಂಪರ್ಕ ಮಾಡ್ಕೊಂಡ್ರೆ ಜನ ನೋಡಿ, ಒಂದು ಮಾಮೂಲಿ ಒಂದು ಕಡ್ಡಿ ಇದ್ರೆ ಒಂದು ಯೂಸ್ ಆಗೋದು ಎಲ್ಲ ಸಿಕ್ಕಿಲ್ಲ ಅಂತ ಎಷ್ಟು ಕಷ್ಟ ಆಗತ್ತೆ. ಈ ಜನ ಜೊತೆ ಇದ್ರೆ ನಮ್ಮ ಮಾನವತೆ ಇರುತ್ತೆ, ಮನುಷ್ಯತ್ವ ಇರುತ್ತೆ ನೋಡಿ, ಅದು ಸದಾ ಇರುತ್ತೆ. ಇರಲಿ ಇಲ್ಲದೆ ಇರಲಿ, ನಾವು ದೇವರು ನಮ್ಮ ಜೊತೆ ಇರ್ತಾನೆ, ಮತ್ತೆ ನಮ್ಮ ಜನ ನಮ್ಮ ಜೊತೆ ಚೆನ್ನಾಗಿ ಒಳ್ಳೆ ಸಂಪರ್ಕ ಇಟ್ಕೊಳ್ತಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಸರ್, ನಾನು ನೋಡಿ, ನನಗೊಂದು ವ್ಯವಹಾರ ಇದೆ. ನಾನು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ತಾಯಿತ್ತು. ಡ್ರಗ್ಸ್ ಇಲ್ಲಿ, ಗಾಂಜಾ ವ್ಯವಹಾರ ಇರಲಿ, ಪಿಕ್ ಪಾಕೆಟ್ ಇರಲಿ, ಅವ್ರಿಗೆಲ್ಲ ನಾವು ಏನು ಮಾಡಿದ್ವಿ, ತೆಗ್ದಾಕಬೇಕು ಅಂತ ನನ್ನ ಮನಸ್ಸಲ್ಲಿ ಏನು ನಾನು ನೋಡಿ, ನನ್ನ ಸ್ವಂತ ನಾನು ಇಯರ್ ನೀವು ಒಳ್ಳೆ ಮಾತು ಹೇಳಿದ್ರಿ ನೀವು, ಜನ ಜೊತೆ ಏನಂದರೆ ದುಡ್ಡು ಇರಬೇಕು, ಇಲ್ಲಾಂದರೆ ಜನ ಇರಬೇಕಂತ. ನಾನು ಜನ ಸಂಪರ್ಕ ಸಂಪಾದನೆ ಮಾಡಿದ್ದೀನಿ. ಅದ್ರ ಜೊತೆ ನಾನು ಮಾನವತೆ ಮನುಷ್ಯತ್ವ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಅಫ್ರೋಜ್ ಬಗ್ಗೆ, ಅಫ್ರೋಜ್ ಖಾನ್ ಯಾರಪ್ಪ ಅಂತ ಕೇಳಿದ್ರೆ ಅವರು ನಿಂತ್ಕೊಂಡು ಐದು ನಿಮಿಷ ನಿಮ್ಮ ಹತ್ರ ಚರ್ಚೆ ಮಾಡ್ತಾರೆ, ಒಳ್ಳೆ ವ್ಯಕ್ತಿಯಪ್ಪ ಅವರು, ಆ ಥರ ನಾನು ಗೆಲ್ಕೊಂಡ್ ಬಂದಿದ್ದೀನಿ. ಅದೇ ನನಗೆ ತೃಪ್ತಿ ತಂದಿದೆ. ಮತ್ತು ದುಡ್ಡು ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ, ಯಾಕಂದರೆ ನನ್ನ ವ್ಯವಹಾರ ಎಷ್ಟಿದೆ ಅಷ್ಟೇ ನಾನು ಕಷ್ಟಪಟ್ಟು ದುಡ್ದು, ನನ್ನ ಸಿಮೆಂಟ್ ವ್ಯವಹಾರ ಇದೆ, ಕನ್ಸ್ಟ್ರಕ್ಷನ್ ವ್ಯವಹಾರ ಇದೆ, ಅದೆಲ್ಲ ಕಷ್ಟಪಟ್ಟು ದುಡ್ದು ಅದೇ ದುಡ್ಡಿಂದ ನಾನು ಗೌರ್ಮೆಂಟ್ ಏನು ವ್ಯಾಲ್ಯೂಯೇಷನ್ ಕೊಡ್ತಾರೆ ಅದೇ ಇದ್ರ ಪ್ರಕಾರ ನಾನು ನಡಿತೀನಿ. ಆದರೆ ಜನ ಸಂಪರ್ಕ ಮಾಡಿದ್ದೀನಿ, ನಾನು ಜನ ಜೊತೆ ಚೆನ್ನಾಗಿದ್ದೀನಿ, ಬಾಂಧವ್ಯ ಇದ್ದೀನಿ. ಜನ ಜನ ನನಗೆ ಗೆಲ್ಲಿಸ್ತಾರೆ, ಮುಂದೆ ನನಗೆ ಇನ್ನೂ ಬೆಳೆಸ್ತಾರೆ ಅಂತ ನನಗೆ ತೃಪ್ತಿ ತಂದಿದೆ. ಶಾಸಕರು ನನ್ನ ಜೊತೆ ಚೆನ್ನಾಗಿದ್ದಾರೆ, ಅವ್ರ ಗೈಡೆನ್ಸ್ ನಾನು ನಡೀತಾ ಇರೋದು. ನೋಡು, ಯಾವತ್ತೂ ನೋಡು, ಜನ ನಿನ್ ಜೊತೆ ಇದ್ರೆ ಜನನೇ ನಿನ್ಗೆ ಬೆಳೆಸ್ತಾರಂತ ಅವ್ರು ಹೇಳಿದ್ರು. ನೀನು ಅವ್ರ ಜೊತೆ ಚೆನ್ನಾಗಿರ್ಬೇಕು, ಕಷ್ಟ ಸುಖಕ್ಕೆ ಹೋಗ್ಬೇಕು, ಸಾವಾಗ್ಲಿ ಒಳ್ಳೆ ಕೆಲಸ ಆಗ್ಲಿ ಹೋಗಿ ನಿಂತ್ಕೋ, ಆ ಎಲ್ಲದಕ್ಕೂ ನೀನು ಸಹಕರಿಸ್ಬೇಕು ಅವ್ರ ಜೊತೆ ಅಂತ ಹೇಳಿದ್ರಲ್ಲ, ಅದೇ ತರ ನಾನು ನಡೀತಾ ಇದ್ದೀನಿ. ಅವ್ರ ಆಶೀರ್ವಾದದಿಂದನೇ ಇಲ್ಲಿ ತನಕ ಬೆಳೆದಿದ್ದೀನಿ ನಾನು. ಜೊತೆಯಲ್ಲಿ ನೀವು ಜನ ನಮ್ಮ ಜೊತೆ ಸಹಕರಿಸ್ಬಿಟ್ಟೆ, ಆಶೀರ್ವಾದ ಮಾಡ್ಬಿಟ್ಟೆ, ನಾನು ಇನ್ನೂ ಬೆಳಿತೀನಿ. ಇನ್ನೂ ಮುಂದೆ ಆದರೆ ನಾನು ಒಂದು ಒಂದು ವಿದ್ಯಾವಂತರಾಗಿ ಒಳ್ಳೆ ಕೆಲಸ ನಾನು ಮಾಡ್ತೀನಿ ಅಂತ ನೀವು ನಮಗೆ ನನ್ನ ಮನಸ್ಸಿಗೆ ತೃಪ್ತಿ ಇದೆ. ಮತ್ತು ನಿಮಗೆಲ್ಲ ನಂಬಿಕೆಯಿಂದ ಹೇಳ್ತೀನಿ, ನಾನು ಮಾಡೇ ಮಾಡಿ ತೋರಿಸ್ತೀನಿ. ಇಡೀ ರಾಜೀವ್ ನಗರ ವಾರ್ಡ್ ನಂಬರ್ ಹನ್ನೊಂದು ಒಳ್ಳೆ ಹೈಟೆಕ್ ಮಾಡಿ ತೋರಿಸ್ತೀನಿ ಅಂತ ನನಗೆ ಐದು ವರ್ಷ ನನಗೆ ಒಂಚೂರು ಅವಕಾಶ ಮಾಡಿಕೊಡಿ. ಫಸ್ಟ್ ದೇವರು, ಆಮೇಲೆ ನಮ್ಮ Tanveer Sait ಸಾಹೇಬರು ಸಂ ಸದಾ ನಮ್ಮ ಆಶೀರ್ವಾದ ಇರುತ್ತೆ ಅವ್ರ ಜೊತೆ, ನಮ್ಮ ಜೊತೆ ಅಂತ ಹೇಳಕ್ ಬಯಸ್ತೀನಿ.